ಪುರುಷನೇ, ಸತ್ಯದಲ್ಲಿ ನ್ಯಾಯಕ್ಕೆ ಬೆಲೆ ಸಿಗಬೇಕಾದ್ರೆ ಸ್ವಲ್ಪ ತಡವಾಗುತ್ತದೆ ಅಂತ ಹೇಳಿದ ನಿನ್ನ ಅಮರವಾಣಿ ಇವತ್ತಿಗೆ ನಿಜವಾಗ್ತಾ ಇದೆ ತಂದೆ. ಯಾಕೆಂದ್ರೆ ಅತಿ ವೇಗದ ಆರ್ಭಟದಲ್ಲಿ ನಮ್ಮ ಅಣ್ಣನ ರೋಷದಲ್ಲಿ ಈ ನಮ್ಮ ಸಂಸಾರ ಚಿತ್ರ ವಿಚಿತ್ರವಾಗಿದೆ. ಅಣ್ಣ ತಮ್ಮಂದ್ರು ದೂರ ದೂರವಾಗಿದ್ದಾರೆ. ಆದಷ್ಟು ಬೇಗ ಅಣ್ಣ ತಮ್ಮಂದ್ರು ಒಂದುಗೂಡಲಿ ಎಂದು ನಿನ್ನ ಆಶೀರ್ವಾದ ನಮ್ಮ ಮೇಲಿರಲಿ ಅಂತ ನಿನ್ನ ಹತ್ರ ಬೇಡ್ಕೊಳ್ತಿದ್ದೀನಿ ನನ್ನಪ್ಪ.
ಛಲವಿನ ಚಿತ್ತಾರ ಹೊತ್ತು ಮುತ್ತೈದೆಯಾಗಿ ನಿತ್ಯ ಪತಿಯ ಪಾದದಲ್ಲಿ ನಿರತಳಾಗಿ ವಿರಹ ಭಾವನೆಗಳನ್ನೇ ದೂರ ಮಾಡಿಕೊಂಡ ನನ್ನ ಕನಸಿನ ಅಂಚಿನಲ್ಲಿ ಕೊಂಚಾದರೂ ಈ ಮಿಂಚಿನ ಬಣ್ಣದ ರಾಣಿಯನ್ನು ಇಂದು ನನ್ನ ಮಂಚಕ್ಕೆ ಕೊಂಡೊಯ್ದು ನನ್ನ ಕಾಂಚನದ ಮಿಂಚುವ ರಾಶಿ ಇವಳ ಮೇಲೆ ಸುರಿದು ಈ ಕರದಿಂದ ಅವಳ ಕೆನ್ನೆಯ ಸವರಿ ಈ ತುಟಿಯಿಂದ ಆ ತುಟಿಗೆ ಮುತ್ತಿಕ್ಕಿ ನನ್ನೈಸಿಕೊಳ್ಳುವೆ ನನ್ನ ಕಾಮ ತೃಷೆಯನ್ನು. ಹಾ ರಾಧಿಕಾ,
ಯಾರವರು?
ಭಯಪಡಬೇಡ, ನಾನೇ ಬಹುದಿನದಿಂದ ನಿನಗಾಗಿ ಕಾಯ್ದು ಕುಳಿತ ಕಾರ್ತಿರಾರ್ಜುನನ ಅಭಿಮಾನಿ ಗಜರಾಜ.
ಥು ನೀಚ, ಇದುವರೆಗೂ ನಮ್ಮ ಅಣ್ಣನ ಜೊತೆಗೂಡಿ ಮಾಡಬಾರ್ದ ಹೇಯ ಕಾರ್ಯವನ್ನು ಮಾಡಿ ಮತ್ಯಾವ ಕಾರ್ಯ ಮಾಡ್ಲಿಕ್ಕೆ ಬಂದಿದ್ಯೋ ನೀಚ?
ರಾಧಿಕಾ, ಅಂದು ತಪ್ಪಿದ ಮಹತ್ವದ ಮದುವೆ ಕಾರ್ಯವನ್ನು ಇಂದು ಮಾಡಿ ಮುಗಿಸಬೇಕೆಂದೇ ಬಂದಿದ್ದೇನೆ ರಾಧಿಕಾ.
ಏಯ್, ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೊಳ್ಳು. ಅಗ್ನಿ ಸಾಕ್ಷಿಯಾಗಿ ನನ್ನ ಕೊರಳಿಗೆ ತಾಳಿ ಕಟ್ಟಿಸಿಕೊಂಡು ಮತ್ತೊಂದು ಕರಿಮಣ ಸರ ಕಟ್ಟಿಸಿಕೊಳ್ಳಕ್ಕೆ ದಾರಿ ಬಿಟ್ಟ ಹೆಣ್ಣಲ್ಲವೋ ಈ ರಾಧಿಕಾ.
ರಾಧಿಕಾ, ರಘುವಂಶದ ಶ್ರೀರಾಮನ ಸತಿ ಸೀತೆ ಪಟ್ಟ ಕಷ್ಟವನ್ನು ಇಂದು ನೀನು ಪಡಬೇಕಾಗುತ್ತೆ ನನ್ನ ಕೈಯಲ್ಲಿ.
ಲೇ ಹುಚ್ಚ, ಸೀತೆಯಂತೆ ಅಗ್ನಿ ಎಷ್ಟೇ ಪವಿತ್ರವಾಗಿರೋಳು ಈ ಹೆಣ್ಣು ಅಂದಾಗ ಆ ತಾಯಿ ಸೀತಾ ಮಾತೆಯನ್ನು ಕೆಣಕಿ ಆ ರಾವಣ ಸತ್ತ. ಅದರಂತೆ ಸೀತೆಯಂತಿರುವ ನನ್ನನ್ನು ಏನಾದ್ರೂ ಕೆಣಕಲಿಕ್ಕೆ ಬಂದಿದ್ಯಾ ಆದ್ರೆ ಶ್ರೀರಾಮನ ಕೈಯಲ್ಲಿ ರಾವಣ ಹತನಾದಂತೆ ನನ್ನ ಗಂಡನ ಕೈಯಲ್ಲಿ ನಿನ್ನ ಚಂಡ ಕಡ್ದು ಹಾಕ್ಸ್ತೀನಿ ಜೋಕೆ.
ನನಗೆ ಎಚ್ಚರಿಕೆ ಮಾತೆ.
ಎಲೆ ಹೆಣ್ಣೆ, ದಿನಕ್ಕೊಂದು ಚಿನ್ನದಂತ ಹೆಣ್ಣು ಕುಣಿಸಬಲ್ಲ ವೀರಾದಿ ವೀರನಿಗೆ ನಿನ್ನಿಂದ ಎಚ್ಚರವೇ. ಎಲೆ ಹೆಣ್ಣೆ, ಈ ಗಜರಾಜ ಮುಂದಡೆ ಇಟ್ಟರೆ ಜನನ, ಮುಂದಡೆ ಹಿಡಿದರೆ ಅವರ ಮರಣ. ಇದೆಲ್ಲ ನಿಮ್ಮಣ್ಣ ಕಲಿಸಿದ ಮಾತು. ನಿನಗೆ ಗೊತ್ತಿದ್ದರೂ ನೀ ತಿಳಿಗೇಡಿಯಾಗಿ ನನ್ನಿಂದ ನೀ ದೂರ ಸರಿದರೆ ಇಂದು ನನ್ನಿಂದ ನಿನ್ನ ಶೀಲಹರಣ ಆಗುವುದು ಖಂಡಿತ. ಬಾ
ಹೇ ದೂರ ಸರಿ ನರ ಹಂತಕ, ಹೆಣ್ಣು ಒಲ್ದ್ರೆ ನಾರಿ ಆಗ್ತಾಳೆ, ಮುಂದಿದ್ಯಾದ್ರೆ ನಿಮ್ಮಂಥವ್ರಿಗೆ ಮಾರಿಯಾಗಿ ಬದುಕ್ತಾಳೆ. ಈ ಮಾರಿಯನ್ನ ಕೆಣಕಿದ್ಯಾದ್ರೆ ನಿನ್ನ ರಕ್ತ ಕುಡಿಯದೆ ನಾ ಬಿಡಲಾರೆ. ಬಾರ್ಲೆ ಗಂಡಸಾಗಿದ್ರೆ ಮುಂದಕ್ಕೆ.
ರಾಧಿಕಾ, ನೀನೆಂತ ಹೆಮ್ಮಾರಿಯಾಗಿ ನನ್ನ ರಕ್ತ ಕುಡಿಯುತ್ತೇನೆಂದು ನೀ ಹೆದರಿಸಿದರು ನನಗೆ ಭಯವಿಲ್ಲ, ಕೋಪವೂ ಇಲ್ಲ. ಕುಸುಮ ಕೋಮಲಾಂಗಿಯಾದ ನಿನ್ನ ಚಲುವಿನ ಚಿತ್ರಪಟದ ಮುಂದೆ ನನ್ನ ವೀರಾವೇಶ ಕರಗಿ ನೀರಾಗಿ ಹೋಗಿದೆ. ಅಂದಾಗ ನೀ ರೋಗವನ್ನು ಬಿಟ್ಟು ಈ ರಾಜನನ್ನು ವರಿಸಿ ಬಂದರೆ ಹರನ ಸಾಕ್ಷಿಯಾಗಿ ನಿನ್ನನ್ನು ಎಂತಹ ಅರಗಿನ ಮನೆಯಿಂದಾದರೂ ಪಾರು ಮಾಡಿ ನಿನ್ನ ರಕ್ಷಿಸುವೆ. ಇಲ್ಲವಾದರೆ
ಇಲ್ಲವಾದ್ರೆ ಏನೋ ಮಾಡ್ತೀಯ?
ಏನು ಮಾಡಬಲ್ಲೆನ ಕೇಳು. ಹಾಗಾದರೆ ರಾಧಿಕಾ, ಈ ಗಜರಾಜ ಒಂದು ಸಲ ಚಪ್ಪಾಳೆ ತಟ್ಟಿ ಆ ಕಾರ್ಯ ಮಾಡಬೇಕೆಂದು ನಿರ್ಧಾರಗೈದರೆ ಅರ್ಧ ನಿಮಿಷದಲ್ಲಿ ತಟ್ಟಿದ ಮಣ್ಣು ಮುಟ್ಟಿದ ಹೆಣ್ಣು ಎರಡು ಇವನ ಕೈವಶ ಮಾಡಿಕೊಳ್ಳುತ್ತಾನೆ. ಗೊತ್ತೇ?
ಲೇ
ಈ ಆದಿಶೇಷ ಈಶನಾನೆಂದು ನನ್ನ ಶಂಕು ಊದಿ ತ್ರಿಶೂಲ ಜ್ಞಾಪಿಸಿದರೆ ನಾ ಕಣ್ಣಿಟ್ಟ ವೈರಿಗಳ ರುಂಡ ತಮ್ಮ ತಮ್ಮ ಮುಂಡರಿಂದ ಬೇರ್ಪಡೆಯಾಗಿ ಈ ಭೂಪನ ಕಾಲಲ್ಲಿ ಬಂದೇ ಬೀಳುವು.
ಲೇ, ಈ ನಿನ್ನ ಗಂಡಸ್ತನದ ಮಾತುಗಳು ನನ್ನ ಗಂಡನ ಹತ್ರ ನಡೆಯೋದಿಲ್ವೋ ಪಾಪಿ?
ನಾನು ಮುಂದೆ ಅವನ ಪೌರುಷವೇ. ಎಲೆ ಹೆಣ್ಣೆ, ಮುಗಿಯಿತು ನಿನ್ನ ಶೀಲಲಕದೆ.
ಲೇ ಮನೆ ಹಾಳ, ಕೈ ಬಿಡಲೇ ನನ್ನ ರಾಣಿಯ ಕೈಯನ್ನ.
ನನ್ನ ಆತುರ ನಿರ್ಧಾರದಲ್ಲಿ ಅಡ್ಡಿಯಾಗಿ ಬಂದ ನೀನ್ಯಾವನಲೇ?
ತ್ರೇತಾಯುಗದ ಸೀತೆಯ ಅಪಹರಣ ನೆನಪಾದರೆ ನಾನು ಶ್ರೀರಾಮ. ದ್ವಾಪರ ಯುಗದ ದ್ರೌಪದಿಯ ವಸ್ತ್ರಾಪಹರಣ ನೆನಪಾದರೆ ನಾನು ಭೀಮಸೇನ. ಈ ಕಲಿಯುಗದ ಗುಂಡವ್ವನ ಶೀಲ ನೆನಪಾದರೆ ನಾನು ವೀರ ಸಿಂಧೂರ ಲಕ್ಷ್ಮಣ. ಇದೆಲ್ಲ ನಿನಗೆ ತಿಳಿದಿದ್ದರು ಬಂಡ ಬ್ರಿಟಿಷರಂತೆ ನೀನು ವರ್ತಿಸಿದರೆ ನಿನ್ನ ರುಂಡ ಚಂಡಾಡಲು ಬಂದ ನಾನು ಕ್ರಾಂತಿ ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ.
ಅಲೇ ಕ್ರಾಂತಿವೀರ!
ಇವನು ಬರೀ ಕ್ರಾಂತಿವೀರ ಅಷ್ಟೇ ಅಲ್ಲಲೇ, ನರಗುಂದದ ಬಂಡಾಯದಲ್ಲಿ ಪಾಲ್ಗೊಂಡ ಧೀರ, ಹಲಗಲಿ ದುರಂತದಲ್ಲಿ ಬಂಡ ಬ್ರಿಟಿಷರ ಎದೆ ಶೀಳಿದ ಶೂರ. ಆ ವಂಶದ ಕುಡಿಲಿ ನಾನು, ಆ ವಂಶದ ಕುಡಿ.
ಶೂರ ದಾನ ಶೂರ. ಏ ಕ್ಷಣ ಕ್ಷಣಕ್ಕೂ ಮಾತು ಬದಲಾಯಿಸಿ ನಿಮಿಷಕ್ಕೊಂದು ಹಠ ಸಾಧಿಸಿ ಅರ್ಧ ಗಂಟೆಗೊಂದು ಕೊಲೆ ಮಾಡಿದ ಈ ಅಮರತ್ವ ವೀರನ ಮುಂದೆ ಊದಬೇಡ ನಿನ್ನ ಪೊಂಗಿಯ ನಾದವನ್ನು. ಇವನು ಬರೀ ಮಾತಿಗೆ ಹೆದರುವ ಹೇಡಿಯಲ್ಲ, ನಿನ್ನ ಪುಂಗಿನಾದಕ್ಕೆ, ನಿನ್ನ ಪುಂಗಿನಾದಕ್ಕೆ ಹೆಡೆ ಎತ್ತಿ ನಿಂತ ನರನಾಗರ.
ಲೇ ನರನಾಗರ, ನಿನ್ನಂತ ಹೆಡೆ ಎತ್ತಿ ಬರುವ ನರನಾಗರವನ್ನು ಈ ಹಸುಳನ ಮುಂದೆ ಹಗ್ಗವನ್ನೆಸೆದು ಹಾವೆಂದು ಹೆದರಿಸಿದಂತೆ ನೀನು ನನ್ನನ್ನು ಹೆದರಿಸಲು ಬಂದಿರುವೆಯಾ? ಹೇಳಿ, ನಿನ್ನ ಬಗ್ಗೆ ನಾನು ತುಂಬಾ ಸ್ಟಡಿ ಮಾಡಿ ಬಂದಿದ್ದೇನೆ ಕಟುಕ. ಈಗ ನಾನು ನಿನ್ನನ್ನು ಜೀವಂತ ಉಳಿಸಲಾರೆ. ಜೈ ಪರಶುಧರ.
ನೋಡಿ, ನಿಮ್ಮಣ್ಣನ ಆಜ್ಞೆ ಇಲ್ಲದೆ ಅವರ ಮೇಲೆ ಏನಾದ್ರೂ ಕೈ ಮಾಡಿದ್ದೆ ಆದ್ರೆ ನನ್ನ ಮೇಲೆ ಆಣೆಯಾಗಿದೆ ನಿಮ್ಗೆ.
ಛೇ!
ಹೋಗ್ಲಿ, ಬಿಟ್ಬಿಡಿ ಅವನನ್ನ.
ಆಣೆ ಇಟ್ಟು ಎಂತಹ ತಪ್ಪು ಮಾಡಿಬಿಟ್ಟೆ ರಾಧಿಕಾ, ಎಂತಹ ತಪ್ಪು ಮಾಡಿಬಿಟ್ಟೆ. ಇವನು ಈ ಜಗದಲ್ಲಿ ಕುಲಕಂಟಕ, ಇವನಿಗೇಕೆ ಈ ಜೀವದಾನ?
ಇದೆಲ್ಲವೂ ನಿಮ್ಮ ಅಣ್ಣನ ಕನಸು. ಏ ಪಾಪಿ, ಹೋಗೋ ಇಲ್ಲಿಂದ.
ಈಗಾಗದ ಈ ಕೆಲಸವನ್ನು ಮುಂದೆ ಮಾಡ್ತೇನೆ, ನೋಡ್ತಾ ಇರಿ.
ಹೋಗಲೇ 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 ಹೋಗು. ನಿಮ್ಮಂಥವರಿಗಾಗಿಯೇ ಈ ವೀರ ಜನ್ಮ ತಾಳಿದ್ದು. ಹಾ ರಾಧಿಕಾ, ಇದೇ ರೀತಿ ಮುಂದುವರೆದರೆ ಮುಂದಿನ ನಮ್ಮ ಗುರಿ ಏನು?
ನೋಡಿ, ಕಾಲ ಕೂಡಿ ಬಂದಾಗ ತಾನೇ ಆಗುತ್ತೆ. ಅಲ್ಲಿವರೆಗೂ ನೀವು ಸ್ವಲ್ಪ ಶಾಂತರಾಗಿರ್ಬೇಕು ಅಷ್ಟೇ.
ಶಾಂತಿ.
ನಾನಾರು ಸೂರ್ಯವಂಶದ ವೀರಪುತ್ರ, ಸಾಧ್ವಿ ಅಂಜಲಿ ದೇವಿಯ ದ್ವಿತೀಯ ಗರ್ಭ ಸಂಜಾತಾವಳಿ ಪುತ್ರ, ಕ್ರಾಂತಿಯ ಕುಸ್ತಿಪಟು, ಬಲ ಭೀಮ ನಾಯಕನ ಮೊಮ್ಮಗ ಕ್ರಾಂತಿವೀರ. ನನ್ನನ್ನು ಕಂಡರೆ ಅನೇಕ ಹಳ್ಳಿ ಪಟ್ಟಣ ಶಹರಗಳಲ್ಲಿಯ ಗುಂಡಾಗಳನ್ನು ಮೆಟ್ಟಿ ನಿಂತ ಪರಾಕ್ರಮಶಾಲಿ. ನನ್ನನ್ನು ಕಂಡರೆ ಗುಂಡಾಗಳು ಬೆದರ್ತಾರೆ, ರೌಡಿಗಳು ಓಡ್ತಾರೆ. ಆದರೆ ಯಕಶ್ಚಿತ ನನ್ನ ಮಾವ ಅಂದರೆ ನನ್ನ ಹೆಂಡತಿಯ ಅಣ್ಣ ದೇವೇಗೌಡ ತನ್ನ ತಂಗಿಯ ಜ್ಞಾನವಿಲ್ಲದೆ ನನಗೆದುರಾಗಿ ನಿಂತಿರುವನೆಂದರೆ ನಾನವನ ಶಿರ ಕಡಿದು ರಕ್ತ ಹರಿಸದೆ ಹೋದರೆ ನನ್ನ ಹೆಸರು ಕ್ರಾಂತಿ ವೀರನೇ ಅಲ್ಲ, ನನ್ನ ಹೆಸರು ಕ್ರಾಂತಿ ವೀರನೇ ಅಲ್ಲ, ಕ್ರಾಂತಿ ವೀರನೇ ಅಲ್ಲ.
ರೀ, ಸ್ವಲ್ಪ ನಿಲ್ಲಿ.
ನನ್ನನ್ನು ತಡೆಯಬೇಡ ರಾಧಿಕಾ, ನನ್ನನ್ನು ತಡೆಯಬೇಡ.
ನೋಡಿ, ನಿಮ್ಮ ರೋಷ ಆವೇಶದಲ್ಲಿ ನನಗೂ ಪಾಲಿದೆ. ನೋಡಿ, ಈ ನಿಮ್ಮ ಪ್ರಾಣದಲ್ಲಿ ನನಗೂ ಕೂಡ ನಾನು ನಿಮ್ಮ ಅರ್ಧಾಂಗಿನಿ ರೀ ಅಂದಾಗ ದಯವಿಟ್ಟು ಸ್ವಲ್ಪ ಶಾಂತರಾಗಿರಿ.
ಅವರ ಆಜ್ಞೆಯನ್ನ ಕಾಯುವುದು ಎಲ್ಲಿಯವರೆಗೂ?
ನೋಡಿ, ಆ ನಿಮ್ಮ ಅಣ್ಣ ಜೈವೀರನನ್ನು ಸ್ವಲ್ಪ ನೆನಪಿಸಿಕೊಳ್ಳ್ರಿ.
ಆಯ್ತು ರಾಣಿ, ಆಯ್ತು.
ನಾನು ಆಗ್ಲೇ ಹೇಳಿಲ್ವಿ, ಆ ಕಾಲ ಕೂಡಿ ಬಂದಾಗ ಅಲ್ಲಿವರೆಗೂ ತಾನೇ ಆಗುತ್ತೆ. ತಾವು ಸ್ವಲ್ಪ ಶಾಂತರಾಗಿರಿ. ಇದಕ್ಕೆ ಆ ಮುರುನಾಳು ಶ್ರೀ ಗುರುಗಳೇ ಸಾಕ್ಷಿ. ಎಲ್ಲಿ ನನ್ನ ಮುಖ ನೋಡಿ ನೋಡ್ರಿ, ನಗ್ನಗುತ್ತಾ ನನ್ನ ಜೊತೆ ಮಾತಾಡಿ ಸಾಕು. ಬರ್ರಿ.